ಬೆಳಿಗ್ಗೆ ಲೇಟಾಗಿ ಎದ್ದಾಗ, ತರಕಾರಿಗಳನ್ನು ಕಟ್ ಮಾಡ್ಕೊಳ್ದೇ ಇದ್ದಾಗ ಟಕಾ ಟಕ್ ಅಂತ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು ಅಥವಾ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಆರಾಮಾಗಿ ಹಾಕುವಂಥ ಒಂದು ಹೆಲ್ದಿ ರೆಸಿಪಿನ ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರದು ಫೇವ್ರೆಟ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ನಿಮಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಗೊತ್ತಾಗಿರುತ್ತೆ ಇದು ಯಾವುದು ಏನು ಅಂತ. ಬಟ್ ಇದನ್ನ ಎಣ್ಣೆ ಇಲ್ಲದೆ ಟಕಾ ಟಕ್ ಅಂತ ಒಂದು 5ರಿಂದ 10 ನಿಮಿಷದಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. I hope ಇದು ನಿಮಗೇನಾದ್ರೂ ನಿಮ್ಮ ಫೇವ್ರೆಟ್ ರೆಸಿಪಿ ಆಗಿದ್ರೆ ಡೆಫಿನೆಟ್ಲಿ ಒಂದು ಲೈಕು, ಒಂದು ಕಮೆಂಟ್ನ ಕೊಡೋದು ಮಾತ್ರ ಮರಿಬೇಡಿ. ಇದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ಟೇಸ್ಟಲ್ಲಿ ಒಂಚೂರು ಚೇಂಜ್ ಇಲ್ದಂಗೆ ಎಣ್ಣೆ ಇಲ್ಲದೆ ಯಾವ ರೀತಿ ಮಾಡೋದನ್ನೋದು ನಾನು ನಿಮಗೆ ತೋರಿಸ್ತೀನಿ. ಇದರಿಂದ ತುಂಬಾ ಹೆಲ್ತ್ Benefits ಇರುತ್ತೆ, because calorie ಕಡಿಮೆ ಆಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಡೆ ತನಕ ನೋಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಫಸ್ಟಿಗೆ ನಾವಿವತ್ತು ಕುಕ್ಕರಲ್ಲಿ ಮಾಡ್ತಾ ಇದ್ದೀವಿ. ಟಕಾ ಟಕ್ ಅಂತ ಮಾಡ್ಬೋದು, ಬೆಳಿಗ್ಗೆ ಆರಾಮಾಗಿ ನೀವು ಮಾಡ್ಬೋದು. ಫಸ್ಟ್ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೊಂದು 3 ಲವಂಗ, 1 ಚಮಚದಷ್ಟು ಸೋಂಪು, ಸ್ವಲ್ಪ ಕುಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಡಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಕಟ್ ಮಾಡಿರುವಂಥ ಈರುಳ್ಳಿ, ಒಂದು ಕಟ್ ಮಾಡಿರುವಂಥ ಟೊಮ್ಯಾಟೊ. ಸೊ ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ದೊಡ್ಡದಿರೋದನ್ನ ಈರುಳ್ಳಿ ಮತ್ತು ಟೊಮ್ಯಾಟೊ ನಾನು ಇಲ್ಲಿ ತೊಗೊಂಡಿದ್ದೀನಿ. ಟೊಮ್ಯಾಟೊ ಫುಲ್ ನುಣ್ಣಗಂದರೆ ನುಣ್ಣಗಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನೀವು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೇ ನೀರಿನ ಅಂಶ ಬಿಡುತ್ತೆ. ಸೊ ಇಲ್ಲಾಂದರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಇದಕ್ಕೆ ಬೇಸಿಕ್ ಮಸಾಲೆಗಳಾದಂಥ ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ಕೊಂಡು 4ರಿಂದ 5 ಟೀ ಸ್ಪೂನ್ ಆಗುವಷ್ಟು ನೀವಿಲ್ಲಿ Pav Bhaji ಮಸಾಲಾನ ಆ್ಯಡ್ ಮಾಡ್ಕೋಬೇಕು. ಸೊ Pav Bhaji ಮಸಾಲಾನ ಯಾವ ರೀತಿ ಮನೇಲೇ ಮಾಡೋದು ಅಂತ ನಿಮಗೆ ಬೇಕಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಡೆಫಿನೆಟ್ಲಿ ಆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಚೆನ್ನಾಗಿ ಮಸಾಲೆಗಳ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸೊ ತಳ ಹಿಡಿತಾ ಇದೆ ಅಂದಾಗ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಚೆನ್ನಾಗಿ ಇದನ್ನ ಏನು ಮಾಡ್ಬೇಕಂದ್ರೆ ಬೇಯಿಸ್ಕೋಬೇಕಾಗತ್ತೆ. ಎಲ್ಲ ಹಸಿ ವಾಸನೆ ಹೋದ್ಮೇಲೆ ನಿಮಗೆ ಇಷ್ಟ ಇರುವಂಥ ತರಕಾರಿಗಳು, ನಾನಿಲ್ಲಿ ಕುಂಬಳಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕ್ಯಾರೆಟ್ ಆ್ಯಡ್ ಮಾಡ್ತಾ ಇದ್ದೀನಿ, ಕಾಲಿಫ್ಲವರ್ ಆ್ಯಡ್ ಮಾಡ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ತಾ ಇದ್ದೀನಿ, ಮತ್ತು ಇಲ್ಲಿ ಹಸಿ ಬಟಾಣಿ ಅಂತ ಏನು ಕರಿತೀವಲ್ಲ ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡಿರುವಂಥ ಆಲೂಗಡ್ಡೆ, ಬೀಟ್ರೂಟು ಕಲರ್ಗೆ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ ಬೀಟ್ರೂಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವನ್ನೆಲ್ಲ ನೀವು ರಫ್ಲಿ ಚಾಪ್ ಮಾಡ್ಕೊಂಡ್ರೆ ಸಾಕು, ಚಿಕ್ಕ ಚಿಕ್ಕದಾಗೆಲ್ಲ ಏನು ಕಟ್ ಮಾಡ್ಕೋಬೇಕಂತ ಏನಿಲ್ಲ. ಜಸ್ಟ್ ಕಟಿಂಗಿಗೆ ನಿಮಗೆ ಎಕ್ಸಾಕ್ಟ್ಲಿ 2 to 3 minutes ಆಗುತ್ತೆ ಅಷ್ಟೇ. ಸೊ ಇದೆಲ್ಲ ಮಸಾಲೆ ಈ ವೆಜಿಟೇಬಲ್ಸ್ಗೆ ಕೋಟ್ ಆಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜಸ್ಟ್ ವೆಜಿಟೇಬಲ್ಸ್ ಮುಳುಗೋವರೆಗೂ ಮಾತ್ರನೇ ನೀವು ನೀರನ್ನ ಆ್ಯಡ್ ಮಾಡಬೇಕು. ಜಾಸ್ತಿ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ತರಕಾರಿಗೆಲ್ಲ ಮುಳುಗೋವರೆಗೂ ನೀರನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಇದಕ್ಕೆ ಹಾಕ್ಕೊಂಡು ಒಂದು 2 ವಿಸಿಲ್ ತಗೊಂಡ್ರೆ ಸಾಕು, ಸಖತ್ ಟೇಸ್ಟಿ ಆಗಿರೋದಾಗಿರುತ್ತೆ. ಬಟ್ ಏನಂದರೆ ಇದು ಫುಲ್ ಕಂಪ್ಲೀಟಾಗಿ ಅದೇ ಹವಾ ಹೋಗೋವರೆಗೂ, ಅಂದರೆ ಬಿಸಿ ಹೋಗೋವರೆಗೂ ನೀವು ವೇಟ್ ಮಾಡಬೇಕು. ಸೊ ಆಮೇಲೆ ಈ ಥರ ಅದು ಫುಲ್ ರೆಡಿ ಆಗಿರುತ್ತೆ. ಈ ಥರ ಒಂದು ಸ್ಮ್ಯಾಶರಿಂದ ಚೆನ್ನಾಗಿ ನೀವು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಕೆಳಗಡೆ ಲೋ ಫ್ಲೇಮಲ್ಲಿ ಅದು ಕುದೀತಾ ಇರಲಿ. ನೋಡಿ, ಈ ಥರ ಫುಲ್ ಎಲ್ಲನೂ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಇಟ್ಬಿಡಿ. ಸೊ ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಸೊ ನೀವು ಇದಕ್ಕೆ ಬೇಕಾದರೆ ಬೆಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಯಾವುದೇ ರೀತಿ ಬೆಣ್ಣೆ ಅದು ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ನೋಡಿ, ಇಲ್ಲಿ ಕನ್ಸಿಸ್ಟೆನ್ಸಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಇದನ್ನು ಒಂದ್ಸತಿ ಏನಾದರೂ ಮಾಡ್ಕೊಂಡು ತಿಂದರೆ ಡೆಫಿನೆಟ್ಲಿ ಅಂಗಡಿಯಿಂದ Pav Bhaji ಮಾತ್ರ ತಂದು ತಿನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಒಂದು ತವಕ್ಕೆ ಅದೇ ಪಾವ್ ಭಾಜಿದೇನು ಬಾಜಿ ಮಸಾಲ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಈ ಥರ ಬ್ರೆಡ್ನ ಇಲ್ಲಿ ಹಾಕೊತಾ ಇದ್ದೀನಿ. ಸೊ ಇದ್ರ ಮೇಲೆ ಒಂದು ಚಿಟಿಕೆ ಅಷ್ಟು Pav Bhaji ಮಸಾಲ ಹಾಕೊಂಡ್ಬಿಟ್ಟು ಒಂದು ಚೂರು ಕೊತ್ತಂಬರಿನ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮುಚ್ಚಿ ಇಲ್ಲಿ ಪಾವ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅಷ್ಟರಲ್ಲಿ ಇದೊಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಇನ್ನು ಬಾಜಿ. ಸೊ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಚೂರು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ಇವಾಗ ನೋಡಿ, ಕಟ್ ಮಾಡಿರುವಂಥ ಈರುಳ್ಳಿ, ನಿಂಬೆಹಣ್ಣು, Pav Bhaji ಹಾಕ್ತಾ ಇದ್ರೆ ಬೆಳಗ್ಗೆ ಒಂದು ಹೆಲ್ದಿ ಪ್ರೋಟೀನ್ ರಿಚ್ ಆಗಿರುವಂಥ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ, ಮನಸ್ಸು ಕೂಡ ತೃಪ್ತಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಚೆನ್ನಾಗಿದ್ದರೆ ಡೇ ಕೂಡ ಸಖತ್ತಾಗಿರುತ್ತೆ. So thank you so much for watching. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅನ್ಕೊತೀನಿ. ನಾಳೆ ಮತ್ತೊಂದು ವಿಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಬಾಯ್.